ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ ಹಾಗೂ ಸಂಕ್ರಮಣ ಭೋಗಿಯ ಶುಭಾಶಯಗಳು. ನೋಡ್ರಿ, ಈಗ ಸಂಕ್ರಾಂತಿ ಹಬ್ಬ ಬಂತಂದ್ರೆ ಎಳ್ಚಿಗಳಿ, ಎಳ್ಳು ಚಿಕ್ಕಿ, ಎಳ್ಳುಂಡಿ ಇವೆಲ್ಲ ಮಾಡ್ತೀವಿ ರೀ. ಶೇಂಗಾ ಚಿಕ್ಕಿ ಇದನ್ನೆಲ್ಲ ಮಾಡ್ತೀವಿ. ಈಗ ನೋಡ್ರಿ, ನಾನು ನಿಮ್ಗೆ ಇವತ್ತು ಎಳ್ಳು ಉಂಡೆ ಯಾವ ರೀತಿ ಮಾಡೋದು ಅಂತ ತೋರಿಸೀನಿ. ಸಿಂಪಲ್ಲಾಗಿ ಅದ ರೀ. ಇದು ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ. ಯಾರು ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡ್ರಿ, ಒಂದು ಗ್ಲಾಸಷ್ಟು ಎಳ್ಳು ತೊಗೊಂಡೇನಿ ರೀ. ಅದನ್ನು ಒಂದು ಪ್ಯಾನ್ ಒಳಗೆ ಹುರಿಲಿಕ್ಕೆ ಶುರು ಮಾಡೋಣ ಅಂತ. ಎಳ್ಳು ಹೆಂಗಿರ್ಬೇಕು ರೀ? ಫುಲ್ಲು ವೈಟ್ ಇರಬಾರ್ದು ರೀ, ಅಂದ್ರೆ ಸೆಮಿ ಪಾಲಿಷ್ ಆಗಿದ್ದಿರ್ಬೇಕು ರೀ. ಫುಲ್ ಪಾಲಿಷ್ ಮಾಡಿದ್ದಿತ್ತಂದ್ರೆ ಟೇಸ್ಟ್ ಚಲೋ ಕೊಡೋಂಗಿಲ್ಲ. ಅದಕ್ಕೆ ನೋಡಿರಿ, ಈ ಒಂದು ಸ್ವಲ್ಪ ಕಂದ ಬಣ್ಣ ಅದಲ್ಲ, ಈ ರೀತಿ ಎಳ್ಳಿತ್ತಂದ್ರೆ ಟೇಸ್ಟಿ ಆಗ್ತದೆ ಇದು. ಅಡುಗೆಗೆ ಯಾವುದಕ್ಕೆ ಆಯ್ತು ಎಳ್ಳು ಈ ರೀತಿ ಇದ್ದಿದ್ದನ್ನೇ ತೊಗೋಬೇಕು. ಈಗ ನೋಡ್ರಿ, ಇದನ್ನು ಸಣ್ಣ ಉರಿ ಒಳಗಿಟ್ಟು ಹುರಿಯೋಣಂತ. ಆಮೇಲೆ ಹೆವಿ ಬಾಟಮ್ ಇರುವಂಥದ್ದು ಪ್ಯಾನ್ ತೊಗೋಬೇಕ್ರಿ. ಯಾಕೆ ಅನ್ನೋದು ನಿಮಗೆ ಮುಂದೆ ವಿಡಿಯೋ ನೋಡ್ಕೊತ ಹೋಗ್ರಿ, ಗೊತ್ತಾಗ್ತದೆ. ಇದು ಹೆಲ್ತ್ ವೈಸ್ ಭಾಳ ಚಲೋ ರೀ. ಮೊಣಕಾಲು ನೋವು ಬಂದಿರ್ತದಲ್ಲ ಅವ್ರಿಗೆ, ಆಮೇಲೆ ಇದು ಮೊಣಕಾಲು ಒಳಗೆ ಭಾಳ ಪೇನ್ ಆಗ್ತಿರ್ತದೆ ರೀ. ಅವಾಗ ಏನು ಡಾಕ್ಟ್ರ್ ಏನು ಹೇಳ್ತಾರೆ, ಅದ್ರೊಳಗೆ ನಿಮ್ಗೆ ಆಯಿಲ್ ಕಮ್ಮಿ ಆಗ್ಯದ ಅಂತಾರಲ್ಲ, ಆ ಟೈಮ್ನಾಗೆಲ್ಲ ಇದು ಒಂದು ಉಂಡೆ ತಿನ್ಬೇಕು ರೀ. ದಿವಸ ತಿನ್ಕೋತ ಹೋದ್ರೆ ನಿಮ್ಗೆ ಮೊಣಕಾಲು ನೋವು ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಔಷಧೀಯ ಗುಣ ಭಾಳ ಅದ ರೀ ಎಳ್ಳು ಒಳಗೆ. ಈಗ ನೋಡಿರಿ, ಅದನ್ನು ತೆಗೆದೆ. ಈಗ ನೆಕ್ಸ್ಟ್ ಬೆಲ್ಲ ಹಾಕಿದೆ, ಪಾಕ ಮಾಡೋಣ ಅಂತ. ಹೆಂಗಂದ್ರೆ ರೀ, ಒಂದು ಗ್ಲಾಸ್ ಎಳ್ಳಿಗೆ ನಾನು ತ್ರೀ ಫೋರ್ತ್ ಕಪ್ ಬೆಲ್ಲ ತೊಗೊಂಡೇನಿ ರೀ. ನಿಮಗೆ ಭಾಳ ಸಿಹಿ ಬೇಕಂದ್ರೆ ಒಂದಕ್ಕೆ ಒಂದು ತೊಗೋರಿ. ನನಗೆ ಭಾಳ ಸಿಹಿ ಬೇಡ ಅನ್ನೋದಕ್ಕೆ ಒಂದು ಗ್ಲಾಸ್ ಎಳ್ಳಿಗೆ ತ್ರೀ ಫೋರ್ತ್ ಕಪ್ ಬೆಲ್ಲ ತೊಗೊಂಡೇನಿ. ಇದನ್ನು ಕರಗಿಸ್ಬೇಕ್ರಿ. ಇದಕ್ಕೆ ನಾನು ತುಪ್ಪ ಹಾಕಿಲ್ಲ, ನೀರು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ, ಹಾಗೆ ಕರಗಿಸ್ಲಿಕತ್ತೀನಿ. ಯಾಕಂದ್ರೆ ನೀರು ಇದು ಹಾಕಿದ್ರೆ ಮತ್ತೆ ಪಾಕ ಆಗೋ ತನಕ ಕಾಯ್ಬೇಕಾಗ್ತದೆ. ನಮಗೀಗ ಪಾಕ ಮಾಡೋಂಗಿಲ್ಲ, ನಾವು ಕರಗಿಸ್ಬೇಕು. ಒಂದು ಸ್ವಲ್ಪ ಕ್ಯಾರಮಲ್ ಗತೆ ಆಗ್ಬೇಕ್ರಿ ಅದು ಅಷ್ಟೇ ನೋಡ್ರಿ ಇದ್ರೊಳಗೆ. ಈಗ ನೋಡ್ರಿ ಯಾವ ರೀತಿ ಕರಗಿಸ್ಲಿಕತ್ತೀನಿ. ಆಮೇಲೆ ಇನ್ನೊಂದು ಏನಂದ್ರೆ ರೀ, ಇದ್ರಾಗ ನಾವು ಮೊದ್ಲು ಕೈ ಆಡ್ಸೋ ಮುಂದೆ ಸ್ವಲ್ಪ ಭಾರ ಅನ್ನಿಸ್ತದ ಸೌಟು. ಆದ್ರೆ ನೋಡ್ರಿ, ಫುಲ್ ಕರಗಿ ಈ ರೀತಿ ಮೇಲೆ ವೈಟ್ ಕಲರ್ ಗುಳ್ಳೆಗಳು ಬರ್ತಾವಲ್ಲ, ಅವಾಗ ನಾವು ಕೈ ಆಡ್ಸಿದ್ರೆ ಹೌರ್ಗಾಗ್ತದೆ ರೀ ಸೌಂಟ್ ಕೈ ಆಡ್ಸಿದಾಗ. ಅಂದ್ರೆ ಇದು ಆಗ್ಯದ ಅಂತ ಅರ್ಥ. ನೋಡ್ರಿ ಯಾವ ರೀತಿ ಗುಳ್ಳೆಗಳು ಬರ್ಲಿಕತ್ತಾವ ಅಂತ ಹೇಳಿ. ಈಗ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ನಾವು ಎಳ್ಳು ಹಾಕ್ಬಿಡೋಣಂತ. ಇದಕ್ಕೇನು ಫ್ಲೇವರ್ ಬ್ಯಾಡ್ರಿ, ಎಳ್ಳಿಂದೇ ಫ್ಲೇವರ್ ಭಾಳ ಚಲೋ ಇರ್ತದೆ. ಏಲಕ್ಕಿ ಪುಡಿ ಇದು ಏನೂ ಹಾಕಂಗಿಲ್ಲ. ಇದನ್ನು ಹಾಕಿ ಕೈ ಆಡ್ಸೋಣಂತ. ಆಮೇಲೆ ಈಗ ಚಿಕ್ಕಿ ಅಂದ್ರೆ ಇಮಿಡಿಯೇಟ್ ಇದನ್ನು ಕೆಳಗೆ ಹಾಕಿ ಅದನ್ನು ಲಟ್ಟಣಿಗೆ ಒಳಗೆ ಈ ರೀತಿ ಲಟ್ಟಿಸ್ಕೊಂಡ್ಬಿಡ್ಬೇಕ್ರಿ. ಈಗ ಇಲ್ಲಪ್ಪ ನಾನು ಉಂಡೆ ಮಾಡ್ಲಿಕತ್ತೀನಿ. ಇವಾಗ ಏನಾಗ್ತದೆ, ಬಿಸಿ ಇದ್ದಾಗೆ ಉಂಡೆ ಕಟ್ಬೇಕು. ಅದಕ್ಕೆ ಏನು ಮಾಡಬೇಕು, ಇಷ್ಟು ಬಿಸಿ ಇದು ನಮಗೆ ಮುಟ್ಲಿಕ್ಕೆ ಆಗಂಗೇ ಇಲ್ಲ, ಕೈ ಬಿಸಿಯಾಗಿ ತ್ರಾಸಾಗ್ತದೆ. ಅದಕ್ಕೆ ಏನು ಮಾಡೋದಂದ್ರೆ ನೋಡಿರಿ, ನಾನು ಯಾವ ರೀತಿ ಮಾಡ್ಕೋತ ಹೋಗ್ತೀನಿ ಅಂತ ವೀಡಿಯೋ ನೋಡ್ಕೋತ ಹೋಗ್ರಿ, ಗೊತ್ತಾಗ್ತದೆ. ಮೊದಲು ಒಂಚೂರು ಚೆಂದಾಗಿ ಎಲ್ಲ ಬೆಲ್ಲ ಎಳ್ಳು ಕೂಡ ಹಂಗೆ ಆಗಲಿ ರೀ. ಮುಂದೆ ಕೆಳಗೆ ಇಳಿಸ್ಕೊಂಡೆ. ನಮಗೆ ಬಿಸಿ ಎಷ್ಟು ಆಗ್ತದಲ್ಲ ಹಿಡಿಲಿಕ್ಕೆ ಅಷ್ಟು ಬಿಸಿ ಆಗೋವರೆಗೂ ಒಂದು ಎರಡು ನಿಮಿಷ ಬಿಟ್ಟೆ. ಮುಂದೆ ನೋಡಿರಿ, ನಾನು ಕಟ್ಟೋ ಮುಂದೆ ಕೆಲವೊಬ್ರು ಏನು ಮಾಡ್ತಾರೆ, ನೀರು ಕೈಲೇ ಕಟ್ತಾರೆ, ಅದು ಅಷ್ಟು ಚಲೋ ಆಗಂಗಿಲ್ಲ, ಆಮೇಲೆ ಭಾಳ ದಿವ್ಸ ಉಳಿಯಂಗಿಲ್ಲ ರೀ ಅದು. ಅದಕ್ಕೆ ನಾನು ಏನು ಮಾಡಿದೆ, ಪುಟಾಣಿ ಪುಡಿ ಮಾಡಿಟ್ಕೊಂಡೀನಿ. ಪುಟಾಣಿ ಪುಡಿ ಒಳಗೆ ಕೈ ಅದ್ದಿ ಅದ್ದಿ ಆ ಹಿಟ್ಲೆ ಕಲಸ್ಲಿಕತ್ತೇನೆ ರೀ. ಅಂದ್ರೆ ನಮ್ಮ ಕೈಗೆ ಆ ಪಾಕದ ಬೆಲ್ಲದ್ದು ಏನೂ ಹತ್ತಂಗಿಲ್ಲ, ಕೈ ಬಿಸಿ ಆಗಂಗಿಲ್ಲ. ಚಲೋ ಸ್ವಲ್ಪ ಬಿಸಿ ಆಗ್ತದೆ, ಆದ್ರೆ ಪಾಕ ಅಕಸ್ಮಾತ್ ಕೈಗೆ ಹತ್ತಿತ್ತಂದ್ರೆ ಕೈ ಸುಟ್ಟ ಹೋಗ್ತದೆ ರೀ, ಹಂಗಾಗಂಗಿಲ್ಲ ಅಷ್ಟು. ಈಗ ನೋಡ್ರಿ, ಸಣ್ಣ ಒಂದೇ ರೀತಿ ಉಂಡೆಗಳನ್ನು ಮಾಡ್ತಾ ಹೋಗ್ತೇನೆ. ಭಾಳ ಟೇಸ್ಟಿ ಆಗಿದ್ವು ರೀ, ಚಲೋನೂ ಆಗಿದ್ವು. ಈಗ ನೋಡ್ರಿ, ಈಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನಾಗ್ತದೆ, ಬಂದುಬಿಡ್ತದೆ. ಯಾಕಂದ್ರೆ ಆ ಪ್ಯಾನ್ ಕಾದಿದ್ದಿರ್ತದಲ್ಲ, ಹಾಗಾಗಿ ಎಳ್ಳು ಬೆಲ್ಲ ಮಿಕ್ಸ್ ಆಗಿದ್ದು ನಮಗೆ ಸಿಕ್ಬಿಡ್ತದೆ. ಆಮೇಲೆ ಕೆಳಗೆ ಒಂದಿಷ್ಟು ಅಂಟ್ಕೊಂಡ್ಬಿಡ್ತದೆ ರೀ, ಒಂದು ತಾಳಿಪಟ್ಟಷ್ಟು ದಪ್ಪ ಲೇಯರ್ ಅಂಟ್ಕೊಂಡ್ಬಿಟ್ಟಿರ್ತದೆ. ಅದನ್ನು ಹೆಂಗೆ ಬಿಡಿಸ್ಕೊಳ್ಳೋದು ಅನ್ನೋದು ನಾನು ನಿಮಗೆ ಈಗ ವೀಡಿಯೋದಾಗ ಮುಂದೆ ತೋರಿಸ್ತೇನೆ ನೋಡಿರಿ ಅದನ್ನು. ಆಮೇಲೆ ನೀವೆಲ್ಲ ಭೋಗಿ ಆಚರಿಸಿರಿ ಅಂದ್ಕೊಂಡೇನಿ. ಈಗ ಹಬ್ಬಕ್ಕೆ ಏನು ಮಾಡ್ಲಿಕತ್ತೀರಿ ಸ್ವೀಟ್ ಕಮೆಂಟ್ನಾಗ ಬರೋದು ಕೊಡ್ರಿ, ನನಗಂದ್ರೆ ಖುಷಿ ಆಗ್ತದೆ ನಮ್ಗೆ. ನೀವು ಈ ರೀತಿ ಕಮೆಂಟ್ ಮಾಡ್ಲಿಕ್ಕತ್ರ ನಾವು ಕಮ್ಯುನಿಕೇಟ್ ಮಾಡ್ದಂಗೆ ಇರ್ತದೆ. ನೋಡಿರಿ ಎಂಥ ಮಸ್ತಾಗ್ಯಾವ ಅಂತ ಉಂಡೆ. ಈಗ ಇಲ್ಲಷ್ಟು ಚಲೋ ಅನಿಸ್ಲಿಕತ್ತದ ರೀ, ಎಷ್ಟು ಸರಳ ಅನಿಸ್ಲಿಕತ್ತದ, ಅದ್ರ ಕೈ ಮಾತ್ರ ಬಿಸಿ ಆಗಿರ್ತದೆ ಒಂದು ಸ್ವಲ್ಪ. ಈಗ ನೋಡ್ರಿ, ಈಗ ಅಂಟ್ಕೊಂಡ್ಬಿಟ್ಟದ್ರಿ ಇದು, ಹಿಂಗೆ ಕೆಳಗೆ ಹತ್ತು ಬಿಟ್ಟಿರ್ತದೆ. ಭಾಳ ಕಷ್ಟಪಡ್ಬೇಕು. ಆಮೇಲೆ ಇದು ಉಂಡಿನೂ ಆಗಂಗಿಲ್ಲ. ಈಗ ಏನು ಮಾಡ್ಬೇಕು, ಸಣ್ಣ ಉರಿ ಇಡ್ಬೇಕ್ರಿ, ಗ್ಯಾಸ್ ಆನ್ ಮಾಡಿ ಇಟ್ಟು ಈ ರೀತಿ ಕೈ ಆಡಿಸ್ಲಿಕ್ಕತ್ರ ಇಲ್ಲಿ ನೋಡ್ರಿ ಹೆಂಗೆ ಎದ್ದು ಬಿಡ್ತಾವಂಥೇಳಿ ಭಾಳ ಚಲೋ ಹೇಳ್ತದ್ರಿ ಅದು. ನೋಡ್ರಿ ಎಲ್ಲ ಕಡೆಯಿಂದ ಬಿಟ್ಕೊಂಡದ. ಸಣ್ಣ ಉರಿ ಇಡ್ಬೇಕ್ರಿ, ಒಟ್ಟ ಜೋರು ಮಾಡ್ಲಿಕ್ಕೆ ಹೋಗ್ಬಾರ್ದು ಪ್ಯಾನ್. ನೀವು ಜೋರು ಮಾಡಿದ್ರಿ ಇದು ಮಾಡಿದ್ರಿ ಅಂದ್ರೆ ಹೊತ್ತಂದ್ರೆ ಅದು ಟೇಸ್ಟ ಕೆಟ್ಟು ಹೋಗ್ಬಿಡ್ತದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟಿನಿ. ಅದೇನು ಬಿಸಿ ಅದಲ್ಲ, ಆ ಬಿಸಿಗೆ ಮತ್ತೆ ಇಷ್ಟು ಅಂಟ್ಕೊಳಂಗಿಲ್ಲ. ಈಗ ಮತ್ತೆ ಅವನ್ನ ಉಂಡೆ ಮಾಡ್ಕೊತ ಹೋಗೋಣಂತ. ಈ ಉಂಡೆ ಮಾಡೋದ ಕಷ್ಟ ಆಗ್ತದೆ ಅನ್ನೋದಕ್ಕೆ ಏನು ಮಾಡ್ತೇವೆ ನಾವು, ಆಲ್ಮೋಸ್ಟ್ ಚಿಕ್ಕಿ ಮಾಡಿಬಿಡ್ತೀವಿ ರೀ. ಬಡ ಬಡ ಕೆಳಗೆ ಸ್ವಲ್ಪ ತುಪ್ಪ ಹಚ್ಚೋದ, ಕಟ್ಟಿಗೆ ತುಪ್ಪ ಹಚ್ಚಿ ಇದನ್ನು ಹಾಕಿ ಮೇಲೆ ಒಂದು ಲಟ್ನಿಲೆ ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ರೆ, ತುಪ್ಪ ಹಚ್ಚಿದ್ದು ಲಟ್ನಿ ಇರ್ಬೇಕು ರೀ ಅದು, ಅದರಲ್ಲೇ ಕೈ ಆಡಿಸ್ಬಿಟ್ಟು ಕೊಟ್ಟು ಕಟ್ ಮಾಡ್ಕೊಂಬಿಟ್ರೆ ಚಿಕ್ಕಿ ಸೂಪರಾಗಿ ರೆಡಿ ಆಗ್ತದೆ. ಸ್ವಲ್ಪ ಕೈ ಬಿಸಿ ಹತ್ತಂಗಿಲ್ಲ. ಆದ್ರೆ ಕೆಲವೊಂದು ಐಟಮ್ ಕೆಲವೊಂದು ಸಂದರ್ಭದಾಗ ಚಂದ ಅನ್ನಿಸ್ತಾವ್ರಿ. ಈಗ ಉಂಡಿನ ಚಂದ ಅನ್ನಿಸ್ತದ ಅಂದ್ಕೊಂಡು ಮಾಡೇನಿ. ಈಗ ನೋಡ್ರಿ ಎಂಥ ಸೂಪರಾಗಿ ರೆಡಿ ಆಗ್ಯಾವಂತ. ಭಾಳ ಚಲೋ ಆಗಿದ್ದು ರೀ. ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಆರಾಮಾಗಿ ಉಳಿಯುವಂಥ ಉಂಡಿ ಅದು ಬೇಕಾದಂಗೆ ತಿನ್ಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೆನಪ್ಲೆ ಕಮೆಂಟ್ ಮಾಡಿರಿ ಅಂದ್ರೆ ಖುಷಿ ಆಗ್ತದೆ ನನಗೆ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಸಂಕ್ರಮಣ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಹೊಸ ವಿಡಿಯೋಂದಿಗೆ ಸಿಗ್ತೇನೆ. ನಮಸ್ಕಾರ.